ಬೆಂಗಳೂರು ಸೇಫ್ ಅನ್ನುವಂಥ ಪ್ರಶ್ನೆಯಲ್ಲಿ ಈಗ ಉತ್ತರ ಸಿಗುವಂತ ಲಕ್ಷಣಗಳು ಯಾಕೋ ಸದ್ಯಕ್ಕೆ ಕಾಣಿಸ್ತಾ ಇಲ್ಲ. ಬೆಂಗಳೂರಿನಲ್ಲಿ ಪೊಲೀಸ್ ಹೈ ಅಲರ್ಟ್ ಅನ್ನ ಈಗ ಘೋಷಣೆ ಮಾಡಿದ್ದಾರೆ. ಪೊಲೀಸರಿಗೆ ಅಲರ್ಟ್ ಇರುವಂತೆ ಹಿರಿಯ ಅಧಿಕಾರಿಗಳು ಸೂಚನೆಯನ್ನ ಕೊಟ್ಟಿದ್ದಾರೆ. ನಾಗರಿಕರು ಆತಂಕಕ್ಕೆ ಒಳಗಾಗುವುದು ಬೇಡ. ಸೊ ಸಂಶಯಾಸ್ಪದ ಬ್ಯಾಗು, ಸೂಟ್ ಕೇಸ್ ವ್ಯಕ್ತಿಗಳ ಮೇಲೆ ನಿಗಾ ಇರಿಸಿ ಅಂತ ಹೇಳಿದ್ದಾರೆ. ಕೂಡಲೇ ನೂರ ಇಪ್ಪತ್ತೆರಡಕ್ಕೆ ಕರೆ ಮಾಡಿ ಅಂತಿದ್ದಾರೆ. ಒನ್ ಟೂ ಟೂಗೆ ಕರೆ ಮಾಡಿ ಮಾಹಿತಿಯನ್ನು ಮುಟ್ಟಿಸಿ ಅಂತ ಬೆಂಗಳೂರಿಗರಿಗೆ ಪೊಲೀಸರು ಮನವಿಯನ್ನ ಮಾಡಿಕೊಳ್ಳುತ್ತಾ ಇದ್ದಾರೆ. ಸೊ ಬೆಂಗಳೂರಿನಲ್ಲಿ ಪೊಲೀಸರ ಹೈ ಅಲರ್ಟ್ ಇದು. ಸೊ ಕಾರಣ ನಿನ್ನೆ ಆದಂತ ಬೆಳವಣಿಗೆ, ಅದು ಟ್ರಯಲ್ ಬ್ಲಾಸ್ಟಾ ಏನು, ಇದಕ್ಕಿಂತಲೂ ದೊಡ್ಡದಾಗಿ ಏನಾದರೂ ಮಾಡುವಂತಹ ಯೋಚನೆಯಲ್ಲಿ ಏನಾದರೂ ಇದ್ದಾರಾ, ಅದರ ಟೆಸ್ಟಿಂಗ್ ಏನಾದರೂ ಆಯ್ತಾ ಗೊತ್ತಿಲ್ಲ. ಈಗ ನನ್ನ ಸಹೋದ್ಯೋಗಿ ನರಸಿಂಹಮೂರ್ತಿ ಇದ್ದಾರೆ. ನರಸಿಂಹಮೂರ್ತಿ, ಆ ಈ ರೀತಿ ಹೈ ಅಲರ್ಟ್ ಅನ್ನ ಘೋಷಣೆ ಮಾಡ್ತಾ ಇರೋದಕ್ಕೆ ಕಾರಣ ಬ್ಯಾಗ್ಗಳ ಬಗ್ಗೆ ಅನುಮಾನ ಈಗ ಪೊಲೀಸರಿಗೆ ಹುಟ್ಟುತ್ತಾ ಇದೆ ಅಂತ ಅಂದ್ರೆ, ಇದು ಎಚ್ಚರಿಕೆ ಒಂದ್ ಕಡೆಗೆ ಇರುತ್ತೆ, ಬಟ್ ನಿನ್ನೆ ಆಗಿರುವಂಥದ್ದು ಟ್ರಯಲ್ ಬ್ಲಾಸ್ಟಾ ಅಂತ ಹೇಳಿ ಇದಕ್ಕಿಂತಲೂ ದೊಡ್ಡದಾಗಿ ಮಾಡುವಂಥದ್ದು ಏನಾದರೂ ಆ ಯೋಚನೆಯಲ್ಲಿ ಇರಬಹುದು ಅನ್ನುವಂಥ ಸಂಶಯ ಕೂಡ ಪೊಲೀಸರಿಗೆ ಏನಾದರೂ ಬಂದಿದೆಯಾ ಅಂತ?
ಅರುಣ್, ನಿನ್ನೆಯ ರಾಮೇಶ್ವರ ಕೆಫೆಯಲ್ಲಿನ ಬ್ಲಾಸ್ಟ್ ಪೊಲೀಸರಲ್ಲಿ ಒಂದು ಅನುಮಾನ ಕಾಡ್ತಿದೆ. ಅದೇನಂತ ಹೇಳಿದ್ರೆ, ಇದು ಪಕ್ಕಾ ಯಾರು ಟೆರರಿಸ್ಟ್ ಆಕ್ಟಿವಿಟಿಯನ್ನ ನಡೆಸ್ತಕ್ಕಂಥವ್ರು, ಬಾಂಬ್ ಬಗ್ಗೆ ತಿಳ್ಕೊಂಡಿರುವಂಥವ್ರು, ಈ ಹಿಂದೆ ದೊಡ್ಡ ದೊಡ್ಡ ಬ್ಲಾಸ್ಟ್ಗಳನ್ನು ಮಾಡಿರುವಂಥವರಿಂದ ಮಾತ್ರ ಈ ತರಹದ ಕೃತ್ಯಗಳು ಸಾಧ್ಯ, ಇದು ಯಾವುದೋ ಹೋಟೆಲ್ನವರ ರೈವಲ್ರಿ ಅಲ್ಲ ಅನ್ನೋ ಒಂದು ಪ್ರಾಥಮಿಕ ಅನುಮಾನಕ್ಕೆ ಪೊಲೀಸರು ಬಂದಂತಿದೆ. ಯಾಕೆ ಇವರು ಸಣ್ಣ ಮಟ್ಟದ ಈ I E ಡಿಗಳನ್ನು ಬಳಸಿದ್ರು ಅಂದ್ರೆ ಸಣ್ಣ ಪ್ರಮಾಣದಲ್ಲಿ ಬ್ಲಾಸ್ಟನ್ನು ಮಾಡಿದ್ರು ಅನ್ನೋ ಅನುಮಾನ ಪೊಲೀಸರಿಗೆ ಕಾಡ್ತಿದೆ. ಇವರು ಟೆರರಿಸ್ಟೇ ಆಗಿದ್ದಂತಲ್ಲಿ ದೊಡ್ಡ ಮಟ್ಟದಲ್ಲೇ ಬ್ಲಾಸ್ಟನ್ನು ಮಾಡಿರಬಹುದಾಗಿತ್ತಲ್ಲ ಅಂತೇಳಿ ಉತ್ತರವನ್ನ ಹುಡುಕ್ತಂತ ಸಂದರ್ಭದಲ್ಲಿ ಅವ್ರಿಗೆ ಒಂದಷ್ಟು ಅನುಮಾನ ಕಾಡ್ತಿದೆ. ಪೊಲೀಸರ ಅಟೆನ್ಷನ್ ಅನ್ನ ಡೈವರ್ಷನ್ ಮಾಡುವ ಕೆಲಸವನ್ನ ಏನಾದ್ರೂ ಈ ಟೆರರಿಸ್ಟ್ಗಳು ಮಾಡ್ತಿದ್ದಾರಾ ಅಂದ್ರೆ ಪೊಲೀಸರ ಗಮನ ಎಲ್ಲ ಕೂಡ ರಾಮೇಶ್ವರ ಕೆಫೆ ಮತ್ತೆ ಅಲ್ಲಿ ಏನ್ ಬಾಂಬನ್ನ ತಂದಿಟ್ಟು, ಬ್ಯಾಗನ್ನ ತಂದಿಟ್ಟು ಬಾಂಬನ್ನ ಬ್ಲಾಸ್ಟ್ ಮಾಡಿದವನ ಮೇಲೆ ಆ ಗಮನ ಕೇಂದ್ರೀಕೃತವಾಗುವಂತೆ ಮಾಡಿ ಬೇರೆಲ್ಲಾದ್ರೂ ಇವರು ತಮ್ಮ ಕಾರ್ಯವನ್ನ, ಉದ್ದೇಶವನ್ನ ಸಾಧನೆಗೊಳಿಸ್ಕೊಳ್ಳೋದಕ್ಕೆ ಏನಾದ್ರು ಪ್ರಯತ್ನವನ್ನ ಪಟ್ಟಿರಬಹುದಾ ಅನ್ನೋ ಒಂದು ಸಂಶಯ, ಅನುಮಾನ ಪೊಲೀಸರಲ್ಲಿದೆ. ಹೀಗಾಗಿಯೇ ಪೊಲೀಸರು ರೈಲ್ವೆ ನಿಲ್ದಾಣ, ಅದ್ರ ಜೊತೆಗೆ ಬಸ್ ನಿಲ್ದಾಣಗಳು ಸೇರಿದಂತೆ ಎಲ್ಲ ಕಡೆ ಅಲರ್ಟ್ ಇರುವಂತೆ ಹಿರಿಯ ಅಧಿಕಾರಿಗಳು ಪೊಲೀಸರಿಗೆ ಸೂಚನೆಯನ್ನ ಸಹ ಕೊಟ್ಟಿದ್ದಾರೆ. ಎಲ್ಲಾದ್ರೂ ಬ್ಯಾಗ್ಗಳು, ಅನುಮಾನಾಸ್ಪದ ಬ್ಯಾಗ್ಗಳು, ಅದರ ಜೊತೆಗೆ ಸೂಟ್ ಕೇಸ್ಗಳು ಮತ್ತೆ ಶಂಕಾಸ್ಪದ ವ್ಯಕ್ತಿಗಳು ಏನಾದರೂ ಕಂಡಂತಹ ಪಕ್ಷದಲ್ಲಿ ಪೊಲೀಸ್ ಇಲಾಖೆಗೆ ಮಾಹಿತಿಯನ್ನ ಕೊಡಿ, ಒನ್ ಒನ್ ಟುಗೆ ಕರೆ ಮಾಡಿ ಸೂಚನೆಯನ್ನ ಕೊಡಿ. ಬೆಂಗಳೂರಿನ ನಾಗರಿಕರು ಆತಂಕ ಗಾಬರಿಗೆ ಒಳಗಾಗೋದು ಬೇಡ, ಎಲ್ಲರೂ ಕೂಡ ನೀವು ಸೇಫ್ ಆಗಿದ್ದೀರಿ, ಆ ಸೇಫ್ ಆಗಿ ನಿಮ್ಮನ್ನ ಇಟ್ಟಿರೋದು ಕೂಡ ನಮ್ಮ ಕರ್ತವ್ಯ ಅನ್ನೋ ನಿಟ್ಟಿನಲ್ಲಿ ಪೊಲೀಸ್ ಇಲಾಖೆ ಹೇಳ್ತಿದೆ. ಹೀಗಾಗಿ ನೀವು ಆತಂಕಕ್ಕೆ ಒಳಗಾಗದೆ ಸ್ವಲ್ಪ ಅಲರ್ಟ್ನಲ್ಲಿರಿ. ಈ ರೀತಿಯಾದಂತಹ ವಸ್ತುಗಳು, ಶಂಕಾಸ್ಪದ ವ್ಯಕ್ತಿಗಳು ಕಂಡಂತಹ ಪಕ್ಷದಲ್ಲಿ ಪೊಲೀಸ್ ಇಲಾಖೆಗೆ ಮಾಹಿತಿಯನ್ನ ಕೊಡಿ ಅನ್ನೋ ನಿಟ್ಟಿನಲ್ಲಿ ಪೊಲೀಸ್ ಇಲಾಖೆ ಮನವಿಯನ್ನ ಮಾಡ್ಕೊಳ್ತಿದೆ. ಅರುಣ್.
ಓಕೆ, ಬೆಂಗಳೂರಿನಲ್ಲಿ ಪೊಲೀಸ್ ಹೈ ಅಲರ್ಟ್ ಅಂತ ಈಗ ಘೋಷಣೆಯನ್ನ ಮಾಡಿದ್ದಾರೆ.
ಯಾವ ರೀತಿಯಲ್ಲಿ ಇದು ಪೊಲೀಸರು ಭೇದಿಸ್ತಾರೆ ಅನ್ನೋದನ್ನ ನೋಡಬೇಕಾಗಿದೆ. ಇಪ್ಪತ್ನಾಲ್ಕು ಗಂಟೆ ಕಳೆದು ಹೋಗಿದೆ, ಆದರೆ ಇನ್ನೂ ಕೂಡ ಯಾವನು ಅಂತ ಹೇಳಿ ಇನ್ನೂ ಗೊತ್ತು ಕಂಡುಹಿಡಿಯೋಕ್ಕಾಗಿಲ್ಲ. ಬಟ್ ಎಲ್ಲಿಂದ ಬಂದ, ಹೇಗೆ ಬಂದ ಅಂತ ಕಂಡುಹಿಡಿಯುವಂಥ ಕೆಲಸ ಮಾಡಿದ್ದಾರೆ. ಬಸ್ನಿಂದ ಇಳಿತಾನೆ, ಹೋಗ್ತಾನೆ, ಆಮೇಲೆ ಅವ್ನ ಪಾಡಿಗೆ ಅವ್ನು ಹೋಗ್ತಾನೆ, ಎಲ್ಲಿ ಹೋದ ಅಂತ ಗೊತ್ತಾಗ್ತಿಲ್ಲ.